ಸೇವೆಯಲ್ಲಿ ಈ ದೇಶ ಜಗತ್ತಿನಲ್ಲಿ ಅತ್ಯಂತ ಮುಂದುವರೆದಂಥ ದೇಶವಾಗಿತ್ತು.
ಇಷ್ಟು ಹಿಡ್ರಿ. ಹ್ಞೂ ಅಟ್ಟೆ ಹಿಡ್ರಿ.
ಜಗತ್ತಿನ ಇತಿಹಾಸದ ಪುಟಗಳು ಪರಿವರ್ತನೆ ಹೊಂದಿದೆ. ಬಹಳ ನೋವಿನಿಂದ ಹೇಳಬೇಕಾಗುತ್ತೆ, ಮಕ್ಕಳು ಇಂದು ಶಿಕ್ಷಣ ಪಡಿಬೇಕಾದರೆ ಲಕ್ಷ ಲಕ್ಷ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಹಾಗೆಯೇ ಆರೋಗ್ಯದ ಸೇವೆನೂ ಸಹ ಅಷ್ಟೇ ಕಾಸ್ಟ್ಲಿ ಆಗಿದೆ.
ಸೆಂಟ್ರ್ ಮಾಡಿರಿ. ಏ ಹಾಂ, ತಲೆ ಕಟ್ಟಾಗತ್ತೆ.
ನಾನು ಇದನ್ನು ಸಮೀಪದಿಂದ ನೋಡಿ ಜವಾಬ್ದಾರಿಯಿಂದ ಮಾತನಾಡ್ತೇನೆ.
ಫುಲ್ ಅದ ರೀ. ಅಷ್ಟೇ ಹಿಡ್ರಿ.
ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಎಚ್ ಕೆ ಇ ಸಂಸ್ಥೆ ಶಿಕ್ಷಣ ಮತ್ತು ಆರೋಗ್ಯ ಸೇವೆಯಲ್ಲಿ ತನ್ನದೇ ಆದಂಥ ಒಂದು ಎತ್ತರದ ಸ್ಥಾನ ಇದೆ.
This video is sponsored by Max Multispeciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
ಮತ್ತು ಈ ಎಚ್ ಕೆ ಇ ಸಂಸ್ಥೆ ನಿರ್ಮಾಣಕ್ಕೆ ಕೊಪ್ಪಳ ಜಿಲ್ಲೆಯಿಂದ ಹಿಡ್ಕೊಂಡು ಬೀದರ್ ಜಿಲ್ಲೆಯವರೆಗೆ ಪ್ರತಿಯೊಬ್ಬ ರೈತನ ಬೆವರು ಇದರಲ್ಲಿ ಸೇರಿದೆ. ನಾನು ನನ್ನ ತಂದೆಯ ಜೊತೆಯಲ್ಲಿ ಚಿಕ್ಕ ಮಗುವಾಗಿದ್ದಾಗ ನಮ್ಮ ತಂದೆಯವರು ಈ ಎಚ್ ಕೆ ಇ ಸಂಸ್ಥೆಗಾಗಿ ದುಡ್ಡನ್ನು ಕಲೆಕ್ಟ್ ಮಾಡಲಿಕ್ಕೆ ಮೂರು ವರ್ಷಗಳವರೆಗೆ ಹಳ್ಳಿಗೆ ಹೋಗ್ತಿದ್ರು.
ಅಳಗಾಡ್ಸ್ಬೇಡ್ರಿ.
ಯಾಕೆ ಹೋಗ್ತಾರೆ ಅಂತ ಗೊತ್ತಾದಾಗ ನನಗೆ ಅವಾಗಷ್ಟು ತಿಳಿಲಿಲ್ಲ. ಬಹಳ ದಿನಗಳು ಕಳೆದ ಮೇಲೆ ನನಗೆ ಬಂದಂತಂದರೆ, ಪ್ರತಿಯೊಬ್ಬ ರೈತರು ಮೂರು ವರ್ಷದವರೆಗೆ ಕೊಡಬೇಕಾದಂಥ ತಮ್ಮದೇನು ಬಿರಾಡಿದೆ ಹೊಲದ್ದು, ಅದು ಡಬಲ್ ಕೊಡ್ತಿತ್ತು. ಇದೊಂದು ಒಳ್ಳೆಯ ಸಂಸ್ಥೆ ನಮ್ಮ ಭಾಗದಲ್ಲಿ ಆಗಬೇಕು ಅಂತ ಅಷ್ಟೇ ಜವಾಬ್ದಾರಿ. It is a mother organisation of Kalyana Karnataka. ಈ ಭಾವನೆ ಈ ಸಂಸ್ಥೆ ಬೆಳೆಸ್ಕೊಂಡು ಈ ಭಾಗದ ಮಕ್ಕಳ ಶಿಕ್ಷಣ ಮತ್ತು ಈ ಮಕ್ಕಳ ಆರೋಗ್ಯದ ಸೇವೆಗೆ ಗಮನ ಕೊಡಬೇಕು. ಇದು ನನ್ನ ಕಳಕಳಿಯ ವಿನಂತಿ ಇದೆ. ಬೇರೆ ರಾಜ್ಯಗಳದ್ದು ನಾನು ನೋಡ್ತೇನೆ. ಪಂಜಾಬ್ ರಾಜ್ಯದಲ್ಲಿ ಒಂದು ವಿಕಲಚೇತನ ಮಕ್ಕಳ ಶಾಲೆ ಇದೆ ಅಮೃತ್ಸರದಲ್ಲಿ. ಮೂವತ್ತು ಎಕರೆಯಲ್ಲಿ ಎರಡು ಸಾವಿರ ಮಕ್ಕಳು ಚಿಕಿತ್ಸೆಯನ್ನು ಪಡೀತಾರೆ. ಯಾರಿಗೆ ನಿಮ್ಮ ಮಕ್ಕಳನ್ನು ನೋಡಲಿಕ್ಕೆ ಆಗುವುದಿಲ್ಲ, ನಮ್ಮಲ್ಲಿ ತಂದು ಬಿಡಿ ಅಂತ ಹೇಳ್ತಾರೆ ಅವರು. ಮತ್ತು ಅವ್ರ ಕಡೆ ನಾನು ಹೋದಾಗ ಎಂಟು ವರ್ಷದ ಹಿಂದೆ ಸರ್ಕಾರದಿಂದ ಅವರು ಒಂದು ನಯ ಪೈಸೆ ಡೊನೇಷನ್ ತಗೊಂಬೋದಿಲ್ಲ. ಕೇವಲ ಪಂಜಾಬಿ ಜನಾಂಗವೇ ನಾನು ಹೋದಾಗ ಅಲ್ಲಿರುವ ಡಿಪಾಸಿಟ್ ಹಣ ಒಂದು ನೂರು ಕೋಟಿ ರೂಪಾಯಿ. ಮತ್ತು ಎಲ್ಲರಿಗೆ ಆರ್ಗ್ಯಾನಿಕ್ ಫುಡ್ ಕೊಡ್ತಾರೆ.
ಸಪ್ರೇಟ್ ಅವರಿಗಾಗಿ ಅಲ್ಲೇ ದೊಡ್ಡ ಆಸ್ಪತ್ರೆ ಇದೆ, ಅವರಿಗಾಗಿ ದೊಡ್ಡ ಸುಂದರವಾದ ಮೆಸ್ ಮಾಡಿದ್ದಾರೆ.
ಸೊ ಅಂತ ಒಂದು ಹಿರಿಯ ಸಂಸ್ಥೆ ಇನ್ನೂ ಹೆಚ್ಚಿನ ಸೇವೆ ಒಂದು ಜ್ಞಾನವೇದಿಯಿಂದ ಈ ಭಾಗದ ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಈ ಸಂಸ್ಥೆಯವರು ನಿರ್ಣಯ ತೆಗೆದುಕೊಳ್ಬೇಕು.
ಮತ್ತು ಮಕ್ಕಳನ್ನು ಹೇಗೆ ನೋಡ್ತಾರೆ, ಅಲ್ಲಿಯ ಡಾಕ್ಟರ್ ಜೊತೆಗೆ ಮಕ್ಕಳಿಗೆ ಭೇಟಿ ಆಗ್ಲಿಕ್ಕೆ ಹೋದಾಗ ಎಷ್ಟು ಪ್ರೀತಿಯಿಂದ ಮಕ್ಕಳನ್ನು ಆ ಸಿಬ್ಬಂದಿ ಮತ್ತು ಡಾಕ್ಟರನ್ನು ನೋಡುತ್ತಿದ್ದರು ಅಂದರೆ ಒಂದ್ಸಲ ನನಗೂ ಮನಸ್ಸಿನಲ್ಲಿ ಅನಿಸ್ತಿತ್ತು, ನಾನೂ ವಿಕಲಚೇತನ ಮಗುವಾಗಿ ಇಲ್ಲೇ ಯಾಕೆ ಇರಬಾರ್ದು ಅಂತ ಹೇಳಿ.
ಮತ್ತು ಬಂದಿರತಕ್ಕಂಥ ತಾಯಂದಿರು, ತಂದೆಯಂದಿರು, ನಿಮಗೆ ಬೇಕಾದ ಎಲ್ಲ ಮಾಹಿತಿಯನ್ನು ಪಡ್ಕೊಂಡು ಹೋಗಿ. ಇದೇನು ಪರಿವರ್ತನಾ ಸಂಸ್ಥೆ.
ಡಾಕ್ಟರ್ ಅರುಂಧತಿ ಅವರು.